ಇವತ್ತು ನಮ್ಮ ಇತಿಹಾಸ ನಮ್ಮ ಸಂಸ್ಕೃತಿ ಓಕೆ ನಮ್ಮ ಮಂಡ್ಯ ಉಸ್ತುವಾರಿ ಸಚಿವರಂತ ರಾಮೀಗ ನಮ್ಮ ಚಿರಾಜ ಸ್ವಾಮಿ ಅವರೇ ಕನ್ನಡ ಸಂಸ್ಕೃತಿ ಮಂತ್ರಿಗಳಂತ ನಮ್ಮ ಶಿವರಾಜ್ ಚಂಡಿ ಅವರೇ ಪಿಡಬ್ಲ್ಯೂ ಎಸ್ ಪಿ ಚೇರ್ಮನ್ ನಮ್ಮ ಈ ಒಂದು ಕನ್ನಡ ನಮ್ಮ ಕಾವೇರಿ ಆತ್ಗೆ ಅವರು ಒಂದು ಜವಾಬ್ದಾರಿ ವಹಿಸಿದ್ದೇನೆ ಅಧಿಕಾರಿಯ ಪರವಾಗಿ ರಾಮ್ ಪ್ರಸಾದ್ ಅವರೇ ನಮ್ಮ ಜಿಲ್ಲಾಧಿಕಾರಿಗಳು ವಿಧಾನ ಪರಿಷತ್ತಿನ ಸದಸ್ಯರು ನಮ್ಮ ಸ್ಥಳೀಯ ಶಾಸಕರು ಮತ್ತು ಚೆಸ್ಕಾಂ ಚೇರ್ಮನ್ ಇದ್ದಾರೆ ಬಂಡಿಸಿದೇಗೌಡರು ಸೊ ಹೂಳಿಗೌಡರು ಎಲ್ಲ ಕೂಡ ಇದ್ದಾರೆ ಕೆಲವು ರೈತರು ಮುಖಂಡರು ಕೂಡ ಎಲ್ಲ ಬಂದಿದ್ದಾರೆ ಇವತ್ತು ಕಾವೇರಿ ಆರ್ತಿ ನಮ್ಮ ಕರ್ನಾಟಕ ರಾಜ್ಯದ ಆರ್ತಿ ಕಾವೇರಿ ಇಡೀ ಬೆಂಗಳೂರಿಗೆ ನಮ್ಮ ರೈತರಿಗೆ ತಮಿಳುನಾಡು ರೈತರಿಗೆ ಪಾಂಡಿಚೇರಿ ರೈತರಿಗೆ ಮತ್ತು ಕೇರಳ ಎಲ್ಲ ಕಾವೇರಿ ಜನಾಂಗ ಪ್ರದೇಶಕ್ಕೆ ಎಲ್ಲ ವಿವಿಧ ರೀತಿಯಲ್ಲಿ ಅನುಕೂಲ ಆಗ್ತಾ ಇದೆ ಒಂದು ನಂಬಿಕೆ ಪ್ರಯತ್ನ ವಿಫಲ ಆಗೋದು ಪ್ರಾಪ್ತ ವಿಫಲ ಆಗೋದಿಲ್ಲ ಅನ್ನೋದು ನನಗೆ ನಂಬಿಕೆ ಈ ಹಿನ್ನೆಲೆಯಲ್ಲಿ ನಾವು ಈ ದೇಶದ ಪರಂಪರೆಯಲ್ಲಿ ನಾನು ಅನೇಕ ಕಡೆ ನೋಡಿದ್ದೇನೆ ಗಂಗಾ ಆರ್ತಿ ನೋಡಿದ್ದೇನೆ ತುಂಗಾ ಆರ್ತಿ ನಮ್ಮ ರಾಜ್ಯದಲ್ಲೇ ನಡೀತಾ ಇದೆ ಸುಮಾರು ತುಂಗಾ ನದಿ ಅಡಿಯಲ್ಲಿ ಅಡಿಯಲ್ಲಿ ಹಿಂದೆ ಬಿಜೆಪಿಯವರ ಕಾಲದಲ್ಲೂ ಕೂಡ ಅದನ್ನ ಪ್ರಾರಂಭ ಮಾಡಿಸಿದ್ದಾರೆ ಅದು ಇಲ್ಲಲ್ಲ ನಮ್ಮ ಕಾಲದಲ್ಲಿ ನಾನು ಇದ್ರಲ್ಲಿ ಮಾಡಿದೆ ಇಲ್ಲಿ ವಿಜಯನಗರದಲ್ಲಿ ಅದಾದ ಮೇಲೆ ತಿರ್ಗಾ ಮಧ್ಯದಲ್ಲಿ ಇನ್ನೊಂದು ಕಡೆ ಈಗ ಪ್ರಾರಂಭ ಮಾಡಿ ನಮ್ಮ ಕನ್ನಡ ನಮ್ಮ ಇಲಾಖೆಯಿಂದ ಹಣ ಕೂಡ ಹೋಗಿದೆ ಈಗ ಇದಕ್ಕೆ ಹೊಸ ರೂಪ ಕೊಡಬೇಕು ಅಂತ ಹೇಳಿ ನಾವು ಇದಕ್ಕೆ ಪ್ರಾರಂಭವನ್ನು ಮಾಡಿದ್ದೇವೆ ಇಂದಿನ ಕೂಡ ಮಹಾರಾಜರು ಬಹಳ ಆ ಉದ್ಯಾನವನ ಕಾಲದಿಂದ ಹಿಡಿದು ಕೂಡ ನಡೆಸಿ ನಮ್ಮ ಗುಂಡ್ರಾಯ್ ಕಾಲದಲ್ಲಿ ಅದಕ್ಕೊಂದು ಮ್ಯೂಸಿಕಲ್ ಫೌಂಡ್ ಕ್ರಿಯೇಟ್ ಮಾಡಿ ಇವತ್ತು ಕೂಡ ಏಳೆಂಟು ಸಾವಿರ ಜನ ಸಾರ್ವಜನಿಕರು ಪ್ರವಾಸಿಗರು ಅಲ್ಲಿಗೆ ಬರ್ತಾ ಇದ್ದಾರೆ ಇನ್ನ ಪ್ರವಾಸಿಗರನ್ನ ಹೆಚ್ಚಿಸಬೇಕು ಬೆಂಗಳೂರಿಂದ ಕೇವಲ ಒಂದು ಒಂದೂವರೆ ಗಂಟೆಯಲ್ಲಿ ಒಂದು ಪ್ರವಾಸದಲ್ಲಿ ಪಾಲ್ಗೊಂಡು ನೋಡಬೇಕಾದಂತ ಒಂದು ಸ್ಥಳ ನಮ್ಮ ಮೈಸೂರು ಕ್ಯಾರೆಕ್ಸ್ ಇದು ಎರಡೂ ಕೂಡ ನಾವು ಜನರಿಗೆ ಇನ್ನ ಹೆಚ್ಚಿಗೆ ಆಕರ್ಷಣೆಯನ್ನು ಮಾಡಬೇಕು